IPL season 18ರ mega auction ಮುಕ್ತಾಯವಾಗಿದೆ. ಎಲ್ಲ 10 ತಂಡಗಳು ತಮಗೆ ಬೇಕಾದ ಆಟಗಾರರನ್ನು ಖರೀದಿ ಮಾಡುವ ಮೂಲಕ ಒಂದು ಸ್ಟ್ರಾಂಗ್ ಟೀಮ್ ಕಟ್ಟಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು RCB ವಿಚಾರಕ್ಕೆ ಬರೋದಾದ್ರೆ, RCB ಈ ಬಾರಿ ಆಕ್ಷನ್ನಲ್ಲಿ ತೆಗೆದುಕೊಂಡ ನಿರ್ಧಾರದ ವಿಚಾರವಾಗಿ ಫ್ಯಾನ್ಸ್ಗಳಿಗೆ ಒಂದಿಷ್ಟು ಬೇಸರವಿದ್ದು, ಸದ್ಯ ತಂಡದಲ್ಲಿ ಆಯ್ಕೆ ಮಾಡಿಕೊಂಡಿರೋ ಆಟಗಾರರ ವಿಚಾರವಾಗಿ ಸಮಾಧಾನವನ್ನು ಸಹ ಹೊರಹಾಕುತ್ತಿದ್ದಾರೆ. ಸದ್ಯ ಆಯ್ಕೆ ಮಾಡಿಕೊಂಡಿರೋ ಆಟಗಾರರ ವಿಚಾರದಲ್ಲಿ ಬ್ಯಾಲೆನ್ಸಿಂಗ್ ತಂಡವನ್ನು ಕಟ್ಟಿದ್ದು, ಈ ಸೀಸನ್ನಲ್ಲಿ ಆಟಗಾರರನ್ನು ಯಾವ ರೀತಿ ಬಳಕೆ ಮಾಡಿಕೊಳ್ಳಲಿದ್ದಾರೆ ಅನ್ನೋದರ ಮೇಲೆ RCBಯ ಈ ಸೀಸನ್ನ ಪ್ರದರ್ಶನ ನಿಂತಿರಲಿದೆ ಅನ್ನೋ ಮಾತುಗಳನ್ನ ಆಡುತ್ತಿದ್ದಾರೆ. ಇನ್ನು RCB management ಈ ಬಾರಿ ಹರಾಜಿನಲ್ಲಿ KL Rahul ಅವರನ್ನು ತಂಡಕ್ಕೆ ಕರೆತರೋದ್ರಲ್ಲಿ ಮನಸ್ಸು ಮಾಡದೇ ಇರೋ ವಿಚಾರವಾಗಿ ಫ್ಯಾನ್ಸ್ಗಳು ತುಂಬಾನೇ ಬೇಸರವನ್ನು ಸಹ ಹೊರಹಾಕಿದ್ದಾರೆ. ಅಷ್ಟೇ ಅಲ್ಲದೆ ವೆಂಕಟೇಶ್ ಅಯ್ಯರ್ಗೆ 22 ಕೋಟಿವರೆಗೂ ಕೂಗೋ ಮನಸ್ಸು ಮಾಡಿದ ಮ್ಯಾನೇಜ್ಮೆಂಟ್ ರಾಹುಲ್ಗಾಗಿ 15 ಕೋಟಿವರೆಗೂ ಕೂಗೋದಕ್ಕೆ ಮನಸ್ಸು ಮಾಡಲಿಲ್ಲ ಅನ್ನೋ ವಿಚಾರವಾಗಿ ತಮ್ಮ ಅಸಮಾಧಾನವನ್ನು ಹೊರಹಾಕುತ್ತಿದ್ದಾರೆ. ಹೀಗಿರುವಾಗ ಇದೀಗ RCBಯ ಕಿಂಗ್ Virat Kohli ಕೂಡ ರಾಹುಲ್ ಅವರನ್ನು ತಂಡಕ್ಕೆ ಖರೀದಿ ಮಾಡಿಲ್ಲ ಅನ್ನೋ ವಿಚಾರವಾಗಿ ಅಸಮಾಧಾನವನ್ನು ಹೊರಹಾಕಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಹರಾಜಿನ ಕುರಿತಾಗಿ ಮಾತನಾಡಿರೋ RCB ತಂಡದ ಡೈರೆಕ್ಟರ್ ಬೊಬಾಟ್, ಮೊದಲ ದಿನದ ಆಕ್ಷನ್ ಬಳಿಕ Kohli ನಮಗೆ ಮೆಸೇಜ್ ಮಾಡಿದ್ರು. ಆ ಮೆಸೇಜ್ನಲ್ಲಿ ನಮ್ಮ ಆಕ್ಷನ್ ಸ್ಟ್ರಾಟಜಿ ಬಗ್ಗೆ ಖುಷಿ ಇರಲಿಲ್ಲ. ಅಷ್ಟೇ ಅಲ್ಲದೆ Kohli ಒಂದಿಷ್ಟು ಫೀಡ್ಬ್ಯಾಕ್ ಕೂಡ ನೀಡಿದ್ರು. ಆ ನಂತರದಲ್ಲಿ ನಮ್ಮ ಪ್ಲಾನ್ ಬದಲಿಸಿಕೊಂಡೆವು ಅನ್ನೋ ಮಾತನ್ನ ಬೊಬಾಟ್ ಹೇಳಿಕೊಂಡಿದ್ದಾರೆ. ಸದ್ಯ ರಾಹುಲ್ ಖರೀದಿ ಮಾಡುವುದರಲ್ಲಿ ಎಡವಟ್ಟು ಮಾಡಿಕೊಂಡ ಮೇಲೆ ವಿರಾಟ್ ಮೆಸೇಜ್ ಮಾಡಿದ್ದು, ಈ ವಿಚಾರದಲ್ಲಿ Virat Kohli ರಾಹುಲ್ ಅವರನ್ನು RCBಗೆ ಕರೆತರುವುದರಲ್ಲಿ ವಿಫಲವಾದ ವಿಚಾರವಾಗಿ ಅಸಮಾಧಾನ ಹೊರಹಾಕಿದ್ದಾರೆ ಅನ್ನೋ ಮಾತುಗಳು ಇದೀಗ ಕೇಳಿ ಬರೋದಕ್ಕೆ ಶುರುವಾಗಿದೆ. ಹಾಗಾದ್ರೆ ನಿಮ್ಮ ಪ್ರಕಾರ KL Rahul RCBಗೆ ಖರೀದಿ ಮಾಡೋ ವಿಚಾರದಲ್ಲಿ RCB management ಎಡವಟ್ಟು ಮಾಡಿಕೊಳ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವೇನು? ಕಮೆಂಟ್ ಮಾಡಿ ತಿಳಿಸಿ.